ಇದ್ದಕ್ಕಿದ್ದ ಹಾಗೆ ನಮಗೆ ಶತ್ರುಗಳಾಗ್ಬಿಡ್ತಾರೆ. ಇದಕ್ಕೆ ಕಾರಣ ಏನು ಮತ್ತು ಪರಿಹಾರ? ತುಂಬ ಕ್ಲೋಸ್ ಆಗಿರ್ತಾರೆ, ಜೊತೆಗೆ ಇರ್ತಾರೆ, ನಾವೇನು ತಪ್ಪು ಮಾಡಿರಲ್ಲ, ಆದರೂ ಕೂಡ ಶತ್ರುಗಳಾಗ್ತಾರೆ. ಇದಕ್ಕೆ ಕಾರಣ ಏನು ಮತ್ತು ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ
ಬೇರೆಯವರಿಗೆ ನಾವು ಹೋಲಿಸ್ಕೊಂಡು ನಾವು ಹೋಲಿಸ್ಕೋತೀವಿ, ಅದು ದೊಡ್ಡ ತಪ್ಪು. ಬೇರೆಯವರಿಗೆ ಹೋಲಿಸ್ಕೊಂಡು ದುಃಖ ಪಡ್ತೀವಿ ನಾವು. ಅವನ ಥರ ಆಗೋಕ್ಕಾಗಿಲ್ವಲ್ಲ, ಅವ್ರ ಥರ ಇರೋಕ್ಕಾಗ್ತಾ ಇಲ್ವಲ್ಲ, ಅವ್ರಿಗೆಲ್ಲ ಹೆಸರು ಬಂದ್ಬಿಟ್ಟಿದೆಯಲ್ಲ ಅಂತ. ಜೋಮು ಹಿಡಿಯುವುದು ಅಂದರೆ ಒಂದು ಕಡೆ ಕೂತಿರ್ತಾರೆ, ಕಾಲೆಲ್ಲ ಜೋಮ್ ಹಿಡಿಯುತ್ತೆ. ಒಂದು ಕಡೆ ಹಿಂಗೆ ಒತ್ಕೊಂಡು ಹಿಂಗೆ ಒಂದೇ ಸುಮ್ಮನೆ ಕೈ ಹಿಂಗೆ ಒತ್ಕೊಂಡು ಮಲ್ಕೋತೀರ, ಒಂದು ಸೆಕೆಂಡ್ ಮಲ್ಕೋತೀರ ಸೋಫಾ ಹೊರ್ಕೊಂಡು, ಮತ್ತು ಆವಾಗ ನಿಮಗೆ ಜೋಮ್ ಹಿಡಿಯುತ್ತೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚತುಷ್ಪತ್ನಿ ಚಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಿದ್ರೆ, ಜೋಮು ಹಿಡಿಯುವುದು ಅಂದರೆ ಒಂದು ಕಡೆ ಕೂತಿರ್ತಾರೆ, ಕಾಲೆಲ್ಲ ಜೋಮ್ ಹಿಡಿಯುತ್ತೆ. ಒಂದು ಕಡೆ ಹಿಂಗೆ ಒತ್ಕೊಂಡು ಹಿಂಗೆ ಒಂದೇ ಸುಮ್ಮನೆ ಕೈ ಹಿಂಗೆ ಒತ್ಕೊಂಡು ಮಲ್ಕೋತೀರ, ಒಂದು ಸೆಕೆಂಡ್ ಮಲ್ಕೋತೀರ ಸೋಫಾ ಹೊರ್ಕೊಂಡು, ಮತ್ತೇನು ಆವಾಗ ನಿಮಗೆ ಜೋಮ್ ಹಿಡಿಯುತ್ತೆ. ಸುಮ್ಮನೆ ಆದರೂ ಜೋಮ್ ಹಿಡಿಯುವಂಥದ್ದು. ಇದು ಹೋಗಬೇಕು ಅಂತಂದರೆ ನಮ್ಮ ದೇಹದಲ್ಲಿ ವಾಯುವಿಕಾರ ಆಗಿರುತ್ತೆ. ಆ ವಾಯುವಿಕಾರ ದೂರ ಆಗಬೇಕು ಅಂದರೆ ನೋಡಿ, ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ವಾಯು ಮುದ್ರೆ. ಈ ವಾಯು ಮುದ್ರೆನ ಕೇವಲ 20ರಿಂದ 25 ನಿಮಿಷಗಳ ಕಾಲ ಪ್ರತಿನಿತ್ಯ ಒಂದು 15 ದಿನ ಮಾಡ್ತು ಅಂದರೆ ಜೋಮ್ ಹಿಡಿಯುವಂಥ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡ್ತದೆ. ಗೊತ್ತಲ್ಲ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಒಂದು ಮುದ್ರೆಯ ವಿಚಾರ. ಇನ್ನು ಕುಂಡಲಿನಿ ವಿಚಾರಕ್ಕೆ ಬರದಾಯಿತು ಅಂದರೆ, ಕುಂಡಲಿನಿ ತಂತ್ರದ ವಿಚಾರಕ್ಕೆ ಬರದಾಯಿತು ಅಂತಂದರೆ, ಬೇರೆಯವರಿಗೆ ನಾವು ಹೋಲಿಸ್ಕೊಂಡು ನಾವು ಹೋಲಿಸ್ಕೋತೀವಿ, ಅದು ದೊಡ್ಡ ತಪ್ಪು. ಬೇರೆಯವರಿಗೆ ಹೋಲಿಸ್ಕೊಂಡು ದುಃಖ ಪಡ್ತೀವಿ ನಾವು. ಅವನ ಥರ ಆಗೋಕ್ಕಾಗಿಲ್ವಲ್ಲ, ಅವ್ರ ಥರ ಇರೋಕ್ಕಾಗ್ತಾ ಇಲ್ವಲ್ಲ, ಅವ್ರಿಗೆಲ್ಲ ಹೆಸರು ಬಂದ್ಬಿಟ್ಟಿದೆಯಲ್ಲ ಅಂತ. ಶಾಂತವಾಗಿ ನಾವು ಏನು ಮಾಡ್ತೀವಿ, ನಾವು ಅಂದರೆ ಶಾಂತವಾಗಿರಬೇಕು, ಜೊತೆಗಿನಂತೆ ಬೇರೆಯವ್ರಿಗೆ ಹೋಲಿಸಿಕೊಳ್ಳಬಾರದು, ನಂಬರ್ 1. ಮತ್ತು ಬೇರೆಯವರಿಗೆ ಹೋಲಿಸಿ ಮಾತನಾಡಬಾರದು.
ಏನು ಹೇಳಿ, ಬೇರೆಯವ್ರಿಗೆ ಹೋಲಿಸ್ಕೊಂಡು ಮಾತಾಡಿ. ನಾವು ಬೇರೆಯವ್ರಿಗೆ ಹೋಲಿಸ್ಕೋತು ಅಂತ ನಮ್ಗೆ ದುಃಖ ಆಗುತ್ತೆ. ಮತ್ತು ಬೇರೆಯವ್ರಿಗೆ ಹೋಲಿಸ್ಕೊಂಡು ಮಾತಾಡ್ತು ಅಂತಂದರೆ ಒಬ್ರಿಗೊಬ್ರು ತಂದಿಟ್ಟಂಗೆ ಆಗುತ್ತೆ. ನೋಡಲಿ ಅವನಿಷ್ಟು ಹೆಂಗೆ ಮೆರಿತಾ ಇದ್ದಾನೆ, ಹೆಂಗೆ ಮೆರಿತಾ ಇದ್ದಾಳೆ ನೋಡು ಅಂತಂದರೆ ಅವ್ನು ಮೆರೆದು ನಿನಗೇನು ಅಂತ ಪಕ್ಕದಲ್ಲಿರುವಂತ ತಿಳ್ಕೊತಾನೆ, ನಿನಗೇನು ಹೊಟ್ಟೆ ಕಿಚ್ಚು ಅಂತ ಮನಸ್ಸಲ್ಲಿ ಅನ್ಕೋತಾನೆ. ಕುಂಡಲಿ ತಂತ್ರ ಹಾಗೂ ಮುದ್ರಾ ಯೋಗದ ಆನ್ಲೈನ್ ಕ್ಲಾಸನ್ನು ಕೂಡ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ನಾನು ಹೆಚ್ಚಿನ ಮಾಹಿತಿ ನಮ್ಗೆ ಆಫೀಸಲ್ಲಿ ನೀವು ಫೋನ್ ಮಾಡಿ ತಿಳ್ಕೊಳ್ಳಿ. ಈ ಒಂದು ಅದ್ಭುತವಾದಂತಹ ಒಂದು ಆನ್ಲೈನ್ ಕ್ಲಾಸ್ ಇದು ಕುಂಡಲಿನಿ ಜಾಗೃತಿ ಆಗುತ್ತೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧ, ಆಜ್ಞಾ, ಸಹಸ್ರ ಚಕ್ರಗಳ ಆಕ್ಟಿವೇಶನ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲಿ ಇದನ್ನು ಮಾಡ್ಕೊಂಡು ಹಣಕಾಸಿನ ಸಮಸ್ಯೆ, ಮತ್ತು ಫ್ಯಾಮಿಲಿ ಪ್ರಾಬ್ಲಮ್ಮು, ಮತ್ತು ಜನವಶೀಕರಣ, ಧನವಶೀಕರಣ ಎಲ್ಲವೂ ಕೂಡ ಆಗ್ತಾ ಬರುತ್ತೆ. ಟೋಟಲ್ ಒಂದು ಸೂಪರ್ ಹ್ಯೂಮನ್ ಆಗ್ತೀರ ನೀವು, ಹೀರೋ ಹೀರೋಯಿನ್ಗಳ ಥರ ಆಗ್ತೀರ. ಅಷ್ಟು ಅದ್ಭುತವಾದಂತಹ ಒಂದು ಆನ್ಲೈನ್ ಕ್ಲಾಸು ಇದನ್ನು. ನೀವು ಮಿಸ್ ಮಾಡದೆ ಜಾಯ್ನ್ ಆಗಿ, ಖಂಡಿತವಾಗ್ಲೂ ಚೆನ್ನಾಗಿ ಆಗೇ ಆಗ್ತೀರ, ಒಳ್ಳೇದಾಗೇ ಆಗ್ತೀರ. ನಾನು ಹೇಳ್ಕೊಟ್ಬಿಡ್ತೀನಿ, ಅದನ್ನು ಮಾಡ್ಕೊಳ್ಳಿ. 48 ಡೇಸಲ್ಲಿ ನಿಮ್ಮ ಜೀವನದ ಒಂದು ಬದಲಾವಣೆ ಗೊತ್ತಲ್ಲ. ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸು, ಇದನ್ನು ಮಿಸ್ ಮಾಡಿಬಿಡಿ. ಕುಂಡಲಿ ತಂತ್ರ, ಈ ಕುಂಡಲಿ ತಂತ್ರ ಒಂದೊಂದೇ ಬೀಜ ಮಂತ್ರಗಳು ಹೇಳ್ತಾ ಹೋಗ್ತು ಅಂತಂದರೆ ನಿಮ್ಮ ದೇಹದಲ್ಲಿ ಚಕ್ರಗಳ ಕ್ಲೀನಾಗಿ ತುಂಬ ಚೆನ್ನಾಗಿ ತಿರ್ತಾ ಹೋಗ್ತವೆ. ನೀವು 1 ಲಕ್ಷ ದುಡಿತಾರೆ, 2 ಲಕ್ಷ ದುಡಿತೀರ. ನೀವು ಒಬ್ಬರು ಇಬ್ಬರು ನಿಮ್ಮನ್ನು ಇಷ್ಟಪಡ್ತಾರೆ, ನೂರಾರು ಜನ ಇಷ್ಟಪಡಂಗೆ ಆಗ್ತಾರೆ, ಗೊತ್ತಲ್ಲ. ಎಲ್ಲರೂ ನಿಮ್ಮ ಮಾತನ್ನು ಕೇಳುವಾಗ ಆಗುತ್ತೆ, ನಿಮ್ಗೆ ಒಳ್ಳೆಯ ಆರೋಗ್ಯ ಸ್ಥಿತಿ ಬಂದ್ಬಿಡ್ತದೆ, ಗೊತ್ತಲ್ಲ. ಯಾವುದೇ ರೀತಿಯಂಥ ಸಮಸ್ಯೆಗಳು, ಕಾನೂನಿನ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಸೋಷಿಯಲ್ ಸ್ಟೇಟಸಲ್ಲಿ ಯಾವ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಆಗೋದಿಲ್ಲ. ಅಂತ ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸು, ಇದನ್ನು ಮಿಸ್ ಮಾಡದೆ ನೀವು ಎಲ್ಲರೂ ಕೂಡ ಜಾಯ್ನ್ ಆಗಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಕಚೇರಿಗೆ ಅಂದರೆ ಆಫೀಸ್ಗೆ ನೀವು ಕಾಲ್ ಮಾಡಿ ಫುಲ್ಲು ಡೀಟೇಲ್ಸನ್ನು ನೀವು ತಿಳ್ಕೊಬೋದು, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸ್, ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ. ಮುದ್ರೆಗಳಿಂದನೂ ಕೂಡ ಇವು ಅನೇಕ ರೀತಿಯಂಥ ಕಾಯಿಲೆಗಳನ್ನು ಗುಣ ಮಾಡ್ಕೊಬಿಡ್ಬೋದು, ಗೊತ್ತಲ್ಲ. ಈ ಆನ್ಲೈನ್ ಕ್ಲಾಸ್ಗೆ ಮರೆಯದೆ, ಮಿಸ್ ಮಾಡದೆ ಎಲ್ಲರೂ ಕೂಡ ಜಾಯ್ನ್ ಆಗಿ, ಅದು ಆಮೇಲೆ ರಿಸಲ್ಟ್ ನೋಡಿ, ಗೊತ್ತಲ್ಲ. ಈಗಾಗಲೇ ಸಾಕಷ್ಟು ಜನ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದರೆ, ನೀವು ಕೂಡ ಭಾಗಿಯಾಗಿದ್ದರೆ ಉಪಯೋಗ ಪಡ್ಕೊಳ್ಳಿ. ಅದನ್ನು ನೀವೇನು ಮಾಡೋ, ಕಂಪ್ಯಾರಿಸನ್ ಮಾಡೋದು ಒಂದು ದುಃಖ ಬರುತ್ತೆ. ಮತ್ತು ಬೇರೆಯವ್ರ ಬಗ್ಗೆ ಹೋಲಿಸ್ಕೋತು ಅಂತ ನೋಡು, ಅವ್ನಿಗೆ ಅವ್ನು ಮಾತ್ರ ಮೆರೀತದೆ, ನಮಗಿಲ್ಲ, ಏನು ಬಿಡಪ್ಪ ದುಡ್ಡು ಮಾಡಿರೋರು ಅವರೆಲ್ಲ, ಬಿಡಪ್ಪ ಅವ್ನು ಏನು ಮಾಡೋದು ನಡೀತದೆ, ಮೂರು ಬುಟ್ಟರು ಊರಿಗೆ ದುಡ್ಡವರು, ಈ ಥರದ್ದೆಲ್ಲ ಹೇಳ್ಕೊಂಡು ಅವನನ್ನು ದೂಷಣೆ ಮಾಡ್ತೀವಿ. ಮತ್ತು ಅವನು ಶತ್ರು ಆಗ್ತಾನೆ ಈ ವಿಚಾರ ಗೊತ್ತಾಯಿತು ಅಂತಂದರೆ, ಗೊತ್ತಾಯ್ತಲ್ಲ. ಆವಾಗಲೂ ಕೂಡ ಆ ಶತ್ರು ಮನೋಭಾವನೆ ಇಟ್ಕೊಂಡು ಅವ್ನು ನಮಗೆ ಮಾತಾಡ್ಸಿ ನಮಗೆ ನೋವಾಗುತ್ತೆ. ಮೊದಲೇ ಅವನ್ನ ಹೋಲಿಸ್ಕೊಂಡು ಬೇಜಾರು ಮಾಡ್ಕೊಂಡಿರ್ತೀವಿ, ಜೊತೆಗೆ ಅವನನ್ನು ಎತ್ತ ಆಡಿ ಅವನ ಕಡೆಯಿಂದ ಬಂದಿರೋಂಥ ರಿಯಾಕ್ಷನು ನಮಗೆ ಇದಾಗ್ತಾ ಹೋಗುತ್ತೆ. ಅದ್ರ ಬದಲು ನೀವೇನು ಮಾಡಿ, ನೀವೇನಂತಂದರೆ ಕೂಲಾಗಿದ್ದುಕೊಂಡು ಶಾಂತವಾಗಿದ್ದುಕೊಂಡು ನೀವು ಬೇರೆಯವನ್ನ ನೋಡಿ ಇನ್ಸ್ಪಿರೇಷನ್ ಆಗಬೇಕು. ಹೊಟ್ಟೆ ಕಿಚ್ಚು ಪಡೋದಲ್ಲ, ದುಃಖ ಪಡೋದಲ್ಲ, ಅವನ ಥರ ಆಗಿಲ್ವಲ್ಲ ಅಂತ ಇನ್ಸ್ಪಿರೇಷನ್ ಆಗಬೇಕು.
ಗೊತ್ತಾಯ್ತಲ್ಲ? ಹಾಗಾಗಿ ನೀವು ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ನೀವು ಬೇರೆಯವ್ರನ್ನ ಹೋಲಿಸ್ಕೊಳ್ಬಾರ್ದು, ಬೇರೆಯವರ ಇನ್ಸ್ಪಿರೇಷನ್ ತೊಗೋಬೇಕು. ಆವಾಗಲೇ ನೀವು ಸಕ್ಸಸ್ ಆಗೋದು ಜೀವನದಲ್ಲಿ. ಮತ್ತು ಇನ್ಸ್ಪಿರೇಷನ್ ತೊಗೊಳ್ಳೋದ್ರಿಂದ ನಿಮಗೇನು ಅಂತಂದರೆ, ಅನಾಹತ ಚಕ್ರ ನಿಮಗೆ ಜಾಗೃತಿ ಆಗ್ತಾ ಬರುತ್ತೆ. ಇದು ತುಂಬ ಅದ್ಭುತವಾದಂಥ ಒಂದು ಕುಂಡಲಿ ತಂತ್ರದ ವಿಚಾರ.
ಇದ್ದಕ್ಕಿದ್ದ ಹಾಗೆ ನಮಗೆ ಶತ್ರುಗಳಾಗ್ಬಿಡ್ತಾರೆ. ಇದಕ್ಕೆ ಕಾರಣ ಏನು ಮತ್ತು ಪರಿಹಾರ? ತುಂಬ ಕ್ಲೋಸ್ ಆಗಿರ್ತಾರೆ, ಜೊತೆಗೆ ಇರ್ತಾರೆ, ನಾವೇನು ತಪ್ಪು ಮಾಡಿರಲ್ಲ, ಆದರೂ ಕೂಡ ಶತ್ರುಗಳಾಗ್ತಾರೆ. ಇದಕ್ಕೆ ಕಾರಣ ಏನು ಮತ್ತು ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ
ನೀವು ವಿನಯ್ ಯೋಗಿ ಗುರೂಜಿ ಅನ್ನಂಥ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ.
ತಡ ಮಾಡದೆ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಇದ್ದಕ್ಕಿದ್ದಂಗೆ ನಮ್ಗೆ ಕ್ಲೋಸ್ ಆಗಿರ್ತಾರೆ, ಮಾತಾಡ್ತಾ ಇರ್ತೀವಿ, ಎಲ್ಲ ಇದು ಹಂಚ್ಕೋತಾ ಇರ್ತೀವಿ, ನಮಗೆ ದೂರ ಆಗ್ಬಿಡ್ತಾರೆ. ಕಾರಣ ಏನು ಅಂತ ಅಂದರೆ, ಅವರು ಯಾವತ್ತೇ ಇದ್ರೂ ಮೂರನೇ ವ್ಯಕ್ತಿ, ಗೊತ್ತಲ್ಲ. ಇವನಿಂದ ಏನು, ಅದೇ ರಿಲೇಟಿವ್ಸ್ ಆದರೆ ಮುಖ ಮುಖ ನೋಡಲೇಬೇಕು. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದು ನಿಮಗಿಂದ ತೊಂದರೆ ಆದರೂ ಕೂಡ ಅವರು ಅನುಸರಿಸ್ಕೊಂಡು ಹೊರಟೋಗ್ಬಿಡ್ತಾರೆ, ಗೊತ್ತಲ್ಲ. ಆದರೆ ಇವರು ಇಷ್ಟ ಇಲ್ವಾ ಬಿಸಾಕ್ತಾ ಇರ್ತಾರೆ, ಇವರು ಹತ್ರಕ್ಕೆ ಹೋಗೋದೇ ಬೇಡ ಅಂತ. ಯಾಕಂದರೆ ಮೂರನೇ ಪದೇ ಪದೇ ಅವ್ರ ಮುಖ ನೋಡೋಂಗಿಲ್ಲ, ಸಂಬಂಧಗಳು ಬೆಳೆಸೋವಾಗಿಲ್ಲ, ಮತ್ತು ಸಂಬಂಧಗಳು ನಾವು ಇಟ್ಕೊಳ್ಳೋಂಗಿಲ್ಲ, ಮತ್ತು ಗ್ಯಾರಂಟಿ ಇರಲ್ಲ ಮೂರನೇ ವ್ಯಕ್ತಿಗಳು. ಈಗ ಫ್ರೆಂಡ್ಸ್, ಯಾರೋ ಫ್ರೆಂಡ್ಸ್ ಪರಿಚಯ ಆಗ್ತಾರೆ, ಕ್ಲೋಸ್ ಆಗಿರ್ತಿರಲ್ಲ, ಅವ್ರ ಮುಖ ನೀವು ಮತ್ತೆ ಎಂದಿಗೂ ನೋಡೋಕ್ಕಾಗಲ್ಲ. ಅವ್ರನ್ನ ಒಂದು ಸಂಪರ್ಕ ಬಿಡ್ತು ಅಂತಂದರೆ ಸಾಕು. ಮೊದಲೆಲ್ಲ ಕೋಪ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಸ್ನೇಹಿತರನ್ನ ಬಿಡ್ತಾಯಿದ್ರು. ಈಗ ಒಬ್ಬರ ಸ್ನೇಹಿತರನ್ನ ದೂರ ಮಾಡ್ಬೇಕಂದ್ರೆ ನಿಮ್ಗೆ ಗೊತ್ತಾ, ಫೋನ್ ಎತ್ತದಿದ್ರೆ ಸಾಕು. ಅವ್ರು 10 ಸರಿ ಮಾಡಿದ್ರು ಕೂಡ ಅವ್ರ ಫೋನ್ ಎತ್ತದೇ ಇದ್ರೆ ಸಾಕು, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ರಿಗೆ ನಮ್ಮ ಸ್ನೇಹ ಮತ್ತು ಇದು ಇವ್ರಿಗೆ ಇಷ್ಟ ಇಲ್ಲ ಅಂತ. ಅದಕ್ಕೋಸ್ಕರ ನೀವು ಏನು ಮಾಡ್ಕೋಬೇಕು ಮೇಯ್ನಾಗಿ ಅಂತ ನಾವು ನೋಡೋದಾಯ್ತು ಅಂತಂದರೆ, ಯಾವುದೇ ಕಾರಣ ಅಂದರೆ ನಿಮಗೆ ನಿಮ್ಮ ಒಂದು ಸ್ವಭಾವ ಅವ್ರಿಗೆ ಇಷ್ಟ ಆಗಲ್ಲ. ಫಸ್ಟ್ ಏನೋ ಒಂದು ಆಕರ್ಷಕ ನೋಡಿ, ನಿಮ್ಮಿಂದ ಲಾಭ ಇತ್ತು ಅಂತಂದರೆ ಅವನು ಸ್ನೇಹಿತ ಆಗ್ತಾನೆ, ನಿಮ್ಮಿಂದ ಲಾಭ ಇಲ್ಲ ಅಂತಂದರೆ ಅವನು ಸ್ನೇಹಿತ ಆಗಲ್ಲ. ಮತ್ತು ಅವ್ರಿಗೆ ತಕ್ಕಂಗೆ ನಾವು ನಡ್ಕೋಬೇಕು, ನಮ್ಮಿಂದ ನಮಗೆ ತಕ್ಕಂಗೆ ಅವ್ರು ನಡ್ಕೊಳ್ಳಲ್ಲ, ಆವಾಗ ಅವರು ದೂರ ಆಗ್ಬಿಡ್ತಾರೆ. ನಮ್ಮ ಸ್ವಭಾವವನ್ನು ಕೂಡ ಅವರು ಇದು ಮಾಡಕ್ಕೆ ಬರ್ತಾರೆ, ಅಂದರೆ ಚೇಂಜ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನೀವು ಮೂರನೇ ವ್ಯಕ್ತಿಗಳು ಯಾವತ್ತಿದ್ರೂ ಬೇಗ ಕಡಿದು ಹೋದಂಥ ಒಂದು ಸಂಬಂಧ ಗೊತ್ತಲ್ಲ, ಮೂರನೇ ವ್ಯಕ್ತಿಗಳು ಇಲ್ಲೇ ಆದರೂ ಬೇಕಾಗಿ. ಅದಕ್ಕೋಸ್ಕರ ಅದಕ್ಕೆ ಸಂಬಂಧ ರಿಲೇಷನ್ಸ್ ಅಂತ ನಾವು ಬಿಡೋಕ್ಕಾಗಲ್ಲ. ಯಾವ ಫಂಕ್ಷನ್ಗೆ ಹೋಯ್ತು ಅವ್ರ ಮುಖ ನೋಡಬೇಕು, ಅವ್ರು ಎಲ್ಲಿ ಹೋದ್ರು ಇವರು ಅಲ್ಲೇ ಇರ್ತಾರೆ, ಬಿಡೋಕ್ಕಾಗೋದಿಲ್ಲ. ಆದರೆ ಇವ್ರೊಂದು ಫಂಕ್ಷನ್ ಕರೀಲಿಲ್ಲ ಅಂತ ಮತ್ತೆ ಆ ಫಂಕ್ಷನಲ್ಲಿ ಸಿಗಲ್ಲ ಅವರು.
ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ, ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಕೂಡ ನಿವಾರಣೆ ಆಗಿಬಿಡ್ತದೆ. ಇದು ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಆರ್ಡಿನರಿ ವ್ಯಕ್ತಿಗಳು ತಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ನೋಡೋಕ್ಕೂ ಕೂಡ ಆಗೋದಿಲ್ಲ.
ಗೊತ್ತಲ್ಲ. ಭಾಳಷ್ಟು ಜನ ಗುರುಗಳೇ, ನಮಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅಲ್ಲಿ ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, MBA ಅದು ಇದು ಮಾಡಬೇಕು, 7-8 ಲಕ್ಷ ಖರ್ಚಾಗುತ್ತೆ ಅಂತ ಅದಾಗ್ತಾ ಇಲ್ಲ, ಮಕ್ಕಳಿಗೆ ಮದುವೆ ಮಾಡಬೇಕು, ಮತ್ತೆ ಆಸ್ತಿ ಗೀಸ್ತಿ ಅಂತ ಏನೂ ಮಾಡಿಲ್ಲ ಗುರುಗಳೇ, ಏನು ಮಾಡೋದು ಗೊತ್ತಲ್ಲ. ನಮ್ಗೆ ಕಣ್ಣು ಮುಂದೆ ಇರೋಂಥ ಹುಡುಗರೆಲ್ಲ ನಾವು ಬುದ್ಧಿ ಹೇಳ್ತಾ ಈ ಜೀವನದಲ್ಲಿ ಮುಂದೆ ಬಂದು ದುಡ್ಡು ಸಂಪಾದನೆ ಮಾಡುತ್ತೆ, ಅವರು ಸಂಪಾದನೆ ಮಾಡಿಬಿಟ್ಟು ಫಾರಿನ್ ಟೂರ್ಗೆಲ್ಲ ಹೋಗಿ ಚಿನ್ನ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ಗೆ ತೊಗೊಂಡು ಜೋರಾಗಿದ್ದಾರೆ ಗುರುಗಳೇ, ಆದರೆ ನಾವು ಇನ್ನೂ ಹಂಗೆ ಇದೀವಿ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಹಣಕಾಸಿನ ಅಡೆತಡೆಗಳು ಆಗದೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ವೇ ಇಲ್ಲ. ಇಟ್ಟರೆ ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅತ್ಯದ್ಭುತವಾದಂಥ ಒಂದು ಯಂತ್ರ ಇದು. ಇದನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ವಿಶೇಷವಾದಂಥ ಒಂದು ಯಂತ್ರ ಸಾಮಾನ್ಯವಾದಂಥ ವ್ಯಕ್ತಿಗಳಿಗೆ ಇದು ಸಿಗೋದೇ ಇಲ್ಲ, ಗೊತ್ತಲ್ಲ. ತುಂಬ ಚೆನ್ನಾಗಾಗತ್ತೆ, ಒಳ್ಳೇದಾಗೇ ಆಗುತ್ತೆ, ಬರುತ್ತೆ. ಇದು ಅದ್ಭುತವಾದಂತಹ ಒಂದು ಯಂತ್ರ. ಹಾಗಾಗಿ ಮರೆಯದೇ ಇದನ್ನು ಜೀವನದಲ್ಲಿ ಅಳವಡಿಸಿ. ಹಣಕಾಸಿಗೆ ಪ್ರಾಬ್ಲಮ್, ಎಂಥ ಸಾಲ ಇದು, ಎಷ್ಟೊಂದು ಜನ ಸೈಟ್ ತೊಗೊಂಡು ಮನೆ ಕಟ್ಬಿಟ್ಟಿದ್ದಾರೆ, ಸಾಲ ಅದನ್ನು ತೊಗೊಂಡೋಗಿ 6 ತಿಂಗಳು ವರ್ಷದೊಳಗೆ ಸಾಲ ತೀರಿಸ್ಬಿಟ್ಟಿದ್ದಾರೆ. ಫುಲ್ ಆಗಲಿ 50% ತೀರ್ಲಿ ಬಿಡಿ, ಗ್ರೇಟ್ ಅಲ್ವಾ? ಆಗದೆ ಇರೋಂಥ ಸಾಲ ತೀರದೇ ಇರೋಂಥದ್ದು 5 ವರ್ಷ 10 ವರ್ಷದಿಂದ ತೀರ್ತನ ಗ್ರೇಟ್ ಅಲ್ವಾ? ಅದಕ್ಕೋಸ್ಕರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ.
ಇದ್ದಕ್ಕಿದ್ದ ಹಾಗೆ ಅವರು ಜೊತೆಗಿತ್ತು ಅಂತ ದೂರ ಆಗಬೇಕು ಅಂತ ಅವರು ಮಾಡ್ಕೊಬಿಡ್ತಾರೆ. ಕ್ಲೋಸ್ ಆಗಿರ್ತಾರೆ, ದೂರ ಆಗ್ಬಿಡ್ತಾರೆ. ಯಾಕಂದ್ರೆ ನಿಮ್ಮ ಒಂದು ಸ್ವಭಾವ ಇಷ್ಟ ಆಗೋದಿಲ್ಲ. ಗೊತ್ತಾ? ಇನ್ನೊಂದೇನಂತ, ನಿಮ್ಮ ಅವರು ಒಂದು ನಿಮಗೆ ಇಷ್ಟ ಆಗದೆ ಇರ್ಬೋದು ಅಲ್ವಾ? ನೀವು ತುಂಬ ದುಡ್ಡನ್ನು ಸೇವ್ ಮಾಡಿ, ದುಡ್ಡನ್ನು ತುಂಬ ಜಾಸ್ತಿ ಖರ್ಚು ಮಾಡ್ತಾರೆ, ನೀವು ಖರ್ಚು ಮಾಡಬೇಡ ಅಂತ ನಿಮ್ಮ ಬುದ್ಧಿವಾದ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಯಾವುದೊಂದು ಸಂದರ್ಭದಲ್ಲಿ ಜಾಯಿನ್ ಆಗ್ಬಿಟ್ಟಿರ್ತೀರ ಅದಲ್ಲ. ಅದಕ್ಕೋಸ್ಕರ ಇದ್ದಕ್ಕಿದ್ದಂಗೆ ದೂರ ಆಗಿ ಅಂತ ನಿಮ್ಮ ಸ್ವಭಾವ ಇಷ್ಟ ಆಗದೇ ಅವರು ದೂರ ಆಗ್ತಾರೆ. ಅವ್ರಿಗೆ ಒಂದ್ಸರಿ ಬೇಜಾರಾಗ್ಬಿಟ್ಟೆ, ಇವ್ರನ್ನ ಸ್ವಲ್ಪ ಪರ್ಮನೆಂಟಾಗಿ ದೂರ ಹೊಟ್ಟೋಗ್ಬಿಡೋಣ, ಮತ್ತೆ ಸಿಗಲ್ಲ. ಅದೇ ರಿಲೇಷನ್ ಆದರೆ ತಪ್ಪು ಮಾಡೋದು ಸಹಿಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಮತ್ತೆ ಅವ್ರ ಮಖ ನೀವು ನೋಡಲೇಬೇಕು ಯಾವ್ದಾದ್ರು ಫಂಕ್ಷನಲ್ಲಿ, ಪ್ರೋಗ್ರಾಮಲ್ಲಿ, ಮತ್ತು ಇನ್ಯಾವುದೋ ಒಂದು ಸಂಬಂಧದ ವಿಚಾರದಲ್ಲಿ. ಹಾಗಾಗಿ ಈ ಒಂದು ಸಂಬಂಧಗಳು ದೂರ ಆಗುತ್ತೆ. ಅದು ಎಸ್ಪೆಷಲಿ ಈ ಬೇರೆಯವರು ಇರುವಂಥ ಒಂದು ಅಂದರೆ ಮೂರನೇ ವ್ಯಕ್ತಿಗಳು ಪರಿಚಯ ಕೊಲೀಗ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕಪಕ್ಕದವರು ಈ ರೀತಿ ಮಾಡ್ತಾರೆ. ಅವರಿಂದ ಏನು ಮತ್ತೆ ಯೂಸ್ ಇಲ್ವಲ್ಲ, ಹಾಗಾಗಿ ಇದು ಕಾಮನ್. ಮತ್ತೆ ಪರಿಹಾರ ಏನು ಅಂತಂದ್ರೆ, ನಿಮ್ಮವ್ರು ನಿಮ್ಮ ಜೊತೆಲಿ ಇತ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗ್ಬಾರದು ಅಂತಂದ್ರೆ ಅವ್ರ ಹೆಸರಿನೆಲ್ಲ ಒಂದು ಬಿಳಿ ಬಟ್ಟೆ ತಗೊಳ್ಳಿ, ಖರ್ಚಿ ಫಸ್ಟ್ ಇರಬೇಕು. ಬಿಳಿ ಬಟ್ಟೆ ತೆಗೆದುಕೊಂಡು ಅವ್ರ ಹೆಸರನ್ನೆಲ್ಲ ಬಿಳಿ ಬಟ್ಟೆ ಮೇಲೆ ಪೆನ್ ತಗೊಂಡು, ಸ್ಕೆಚ್ ಪೆನ್ ಆದರೂ ಪರವಾಗಿಲ್ಲ, ಪರ್ಮನೆಂಟ್ ಮಾರ್ಕ್ ಆದರೂ ಪರವಾಗಿಲ್ಲ, ಅವ್ರ ಹೆಸರುಗಳನ್ನೆಲ್ಲ ಬರೀರಿ. ಆ ಹೆಸರುಗಳನ್ನೆಲ್ಲ ಬರೆದು ನೀವು ಸ್ವಲ್ಪ ತೊಗರಿ ಬೇಳೆನ ತೆಗೆದುಕೊಳ್ಳಿ. ಆ ಥರ ತೊಗರಿ ಬೇಳೆನ ತೆಗೆದುಕೊಂಡು ಸಂಕಲ್ಪ ಮಾಡಿಕೊಂಡು ಅದನ್ನು ಅದು ಬಟ್ಟೆಯಲ್ಲಿ ಅದನ್ನು ಕಟ್ಟಿ, ಗಂಟನ್ನು ಕಟ್ಟಿ ಅದನ್ನು ತೆಗೆದುಕೊಂಡು ಅಟ್ಟದ ಮೇಲೆ, ನಿಮ್ಮ ಮನೆ ಮೇಲೆಗಡೆ ಒಂದು ಅಟ್ಟ ಇರುತ್ತಲ್ಲ, ಅಕಸ್ಮಾತ್ ನಿಮ್ಮ ಮನೇಲಿ ಅಟ್ಟ ಇಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ, ಈ ಮಂಚದ ಕೆಳಗಡೆ ನೀವು ಅದನ್ನು ಇಟ್ಟು ಅದ್ರ ಮೇಲೆ ಒಂದು ದಪ್ಪ ಕಲ್ಲನ್ನು ಅದರ ಮೇಲೆ ಇಡಬೇಕು, ಗೊತ್ತಲ್ಲ. ಅದನ್ನು ಒಂದು ಕಲ್ಲನ್ನು ಇಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಡ್ಬೋದು. ಒಂದು ಬಾಕ್ಸಲ್ಲಿ ಆ ಒಂದು ಗಂಟನ್ನು ಇಟ್ಟು ಅದ್ರ ಮೇಲೆ ಕಲ್ಲನ್ನು ಇಟ್ಟು ಅದು ಬಾಕ್ಸಲ್ಲಿ ಹಾಕಿ ಒಂದು ಕಡೆ ಎತ್ತಿಟ್ಬಿಡೋದು. ಅಟ್ಟದ ಮೇಲಾದ್ರು ಇಡ್ಬೋದು, ಮಂಚದ ಅಟ್ಟ ಇಲ್ಲ ಅಂದ ಪಕ್ಷದಲ್ಲಿ ಮಂಚದ ಕೆಳಗಡೆನಾದ್ರು ಕೂಡ ಇಡ್ಬೋದು. ಇಷ್ಟು ಮಾಡ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಗೊತ್ತಲ್ಲ, ಶತ್ರುಗಳು ಆಗೋದಿಲ್ಲ. ಅವ್ರ ಹೆಸರನ್ನೆಲ್ಲ ಬರೀಬೇಕು, ಹಂಗೆ ಬಿಟ್ಬಿಡಿ. ಮತ್ತೆ ಇನ್ನೊಂದಿಷ್ಟು ಜನ ಪರಿಚಯ ಆಗ್ತಾರೆ ಅನ್ಕೊಳ್ಳಿ, ಅವರು ಶತ್ರುಗಳಾಗಬಾರ್ದು ಅಂತಂದ್ರೆ ಇನ್ನೊಂದು ಸಪ್ರೇಟ್ ಗಂಟನ್ನು ತೆಗೆದುಕೊಳ್ಳಿ, ಬಿಳಿ ಬಟ್ಟೆ ತಗೊಳ್ಳಿ, ಹೆಸರು ಬರ್ರಿ, ನಾನು ಹೇಳಿದಂಥ ಕಾಳನ್ನು ಹಾಕಿ, ತೊಗರಿ ಬೇಳೆಯನ್ನು ಹಾಕಿ, ಮತ್ತೆ ಅದನ್ನು ಗಂಟನ್ನು ಕಟ್ಟಿ ಅದ್ರ ಮೇಲೆ ಕಲ್ಲನ್ನು ಇಡಿ. ಮತ್ತು ನಾನು ಹೇಳಿದ್ನಲ್ಲ ಎಲ್ಲಿ ಜಾಗ ಇಡಬೇಕು ಅಂತ, ಅದನ್ನು ಕೂಡ ನೀವು ಅದರಲ್ಲಿ ಇಡಿ, ಮಂಚದ ಕೆಳಗಡೆ ಅಥವಾ ಅಟ್ಟದ ಮೇಲೆ ಇಡಿ. ಖಂಡಿತವಾಗೂ ಕೂಡ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರಿಗೆ ಶತ್ರುಗಳ ಬಾಧೆ ಇದೆಯೋ ಅವ್ರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ, ನನಗೆ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತದೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.
ನಾವು ಮ್ಯಾಟ್ರಿಮೋನಿ ಕೂಡ ಓಪನ್ ಮಾಡಿದ್ದೀವಿ ಅಂತಂದರೆ ವಧುವರರ ಮಾಹಿತಿ ಕೇಂದ್ರ, ಗೊತ್ತಲ್ಲ. ಇದನ್ನು ನಮ್ಮ ಆ್ಯಪು ಇದೆ, ವೆಬ್ಸೈಟ್ www.aishwaryamatrimony.com ಅಂತಿದೆ. ಅಲ್ಲೂ ಕೂಡ ನೀವು ಪ್ರೊಫೈಲನ್ನು ಉಚಿತವಾಗಿದೆ ಅಪ್ಲೋಡ್ ಮಾಡ್ಬೋದು. ಮತ್ತು ಆ್ಯಪು ಇದೆ, ಅದರಲ್ಲೂ ಕೂಡ ಅಪ್ಲೋಡ್ ಮಾಡೋದು. ಸಾಕಷ್ಟು ಜನ ಅಪ್ಲೋಡ್ ಮಾಡ್ಕೋತಾ ಇದ್ದಾರೆ. ಅದರಲ್ಲೂ ಕೂಡ ನಿಮಗೆ ಉತ್ತಮವಾದಂತಹ ಒಂದು ವಧುವರರು ಸಿಗ್ತಾ ಹೋಗ್ತಾರೆ. ಇಲ್ಲ ನಮ್ಮ ಹತ್ರ ಸರ್ವೀಸ್ ಬೇಕು ಅಂತಂದರೆ, ಇವಾಗ ಎಕ್ಸಾಂಪಲು ತಾಯಿ ಮಗಳು ಇರ್ತಾರೆ, ಆ ತಾಯಿ ಮಗಳು ಯಾರೂ ಹುಡ್ಕೋ ಅಂಥವ್ರಿಲ್ಲ, ನೀವೇ ಯಾವ್ದಾದ್ರು ಒಂದು ಪ್ರೊಫೈಲ್ ಮ್ಯಾಚ್ ಮಾಡಿಕೊಡಿ ಅಂತ ನೀವು ಕೊಟ್ಟಾಗ ಕೂಡ ಅದು ಆ ಸರ್ವೀಸು ಕೂಡ ಇದೆ. ಅದನ್ನು ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಬೋದು. ನಮ್ಮ ಹತ್ರ ಸಾಕಷ್ಟು ಪ್ರತಿದಿನ ಸುಮಾರು ಒಂದು ಜಾತಕಗಳು ಇದೆಲ್ಲ ಬರ್ತಾರೆ. ಒಳ್ಳೆ ಸುಸಂಸ್ಕೃತವಾದಂಥ ಒಂದು ಅರೇಂಜ್ ಮ್ಯಾರೇಜನ್ನು ಕೇಳುವಂಥದ್ದು ಒಂದು ಇದಿದೆ, ಮ್ಯಾಟ್ರಿಮೋನಿ ಇದೆ. ಅದರಲ್ಲೂ ಕೂಡ ನೀವು ಜಾಯ್ನನ್ನು ಆಗ್ಬೋದು. ಆ ಒಂದು ಸರ್ವೀಸು ಕೂಡ ನಿಮಗೆ ಇರುತ್ತೆ. ನೀವು ಅದನ್ನು ಆಫೀಸ್ಗೆ ಫೋನ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಬೋದು. ಅಥವಾ ಉಚಿತವಾಗಿ ನೀವು ಆ್ಯಪು ಮತ್ತು ವೆಬ್ಸೈಟಲ್ಲೂ ಕೂಡ ನೀವು ಅಪ್ಲೋಡನ್ನು ಮಾಡ್ಬೋದು, ಅದು ಉಚಿತವಾಗಿರುತ್ತೆ. ಸರ್ವಿಸ್ ಬೇಕು ಅಂತಂದರೆ ಸುಮ್ಮನೆ ನೀವು ಆಫೀಸಲ್ಲಿ ಫೋನ್ ಮಾಡಿ ಯಾವ ರೀತಿ ಏನು ಅಂತ ತಿಳ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ನಿಮ್ಮ ಅನುಕೂಲ. ತುಂಬ ಡಾಕ್ಟ್ರು, ಇಂಜಿನಿಯರು ಮತ್ತು ಬಿಸ್ನೆಸ್ ಪ್ರೊಫೆಷನ್ಸು, IT BTಲಿರೋ ತುಂಬ ಜನ ಇದ್ದಾರೆ. ನಮಗೆ ಕಡಿಮೆ ಅಂತಂದರೆ ಒಂದು 500-600 ಪ್ರೊಫೈಲ್ಸ್ ಇದ್ದಾವೆ. ಅದ್ರಲ್ಲಿ ನಿಮ್ಗೆ ಎಲ್ಲ ಕ್ಯಾಸ್ಟ್ ಅವರು ಗೊತ್ತಲ್ಲ, ಎಲ್ಲ ನಮ್ಮ ಹಿಂದೂ ಕಮ್ಯುನಿಟಿ ಎಲ್ಲ ಕ್ಯಾಸ್ಟ್ಗಳದ್ದು ಕೂಡ ನಮ್ಮ ಹತ್ರ ಇದ್ದಾವೆ ಪ್ರೊಫೈಲು. ನೀವು ಅದನ್ನು ಮ್ಯಾಚಿಂಗ್ ಮಾಡ್ಕೋಬೋದು, ಗೊತ್ತಲ್ಲ. ಹಾಗಾಗಿ ಇದು ವಿಶೇಷವಾದಂಥ ಒಂದು ಮಾಹಿತಿ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಇದ್ರ ಕೂಡ ಉಪಯೋಗವನ್ನು ನೀವು ತಗೋಬೋದು.